ಲೀಕಿಂಗ್ ಕೆನಾಲ್ ವಿರೋಧಿಸಿ ಪ್ರತಿಭಟನೆ ನಡೆಸುತ್ತಿದ್ದ ಸ್ವಾಮೀಜಿಗಳ ಮೇಲೆ ಎಫ್ಐಆರ್ ವಿಚಾರವಾಗಿ ಇಂದು ಸಿದ್ಧಗಂಗಾ ಮಠಾಧೀಶರಾದ ಸಿದ್ಧಲಿಂಗ ಶ್ರೀಗಳು ಪ್ರತಿಕ್ರಿಯೆ ನೀಡಿದ್ದಾರೆ. ತುಮಕೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹೇಮಾವತಿ ನೀರು ಇರದೇ ಇದ್ರೆ ತುಮಕೂರು ಇರೋದಕ್ಕೆ ಆಗ್ತಿತ್ತಾ? ಆ ವಿಚಾರವಾಗಿ ಮಾತನಾಡುವಂತದ್ದು ಏನು ಇಲ್ಲ. ಎಫ್ಐಆರ್ ಅನ್ನು ಇವತ್ತು ನಾಳೆಯೊಳಗೆ ವಾಪಸ್ ಪಡೆಯುತ್ತಾರೆ. ನೀರು ರಾಷ್ಟ್ರೀಯ ಸಂಪತ್ತು, ಯಾರಿಗೂ ಇಲ್ಲ ಅನ್ನೋಕೆ ಆಗೋದಿಲ್ಲ. ಕೊಟ್ಟೆ ಕೊಡ್ತೇವೆ ಅಂತಾನು ಹೇಳೋಕ್ಕಾಗಲ್ಲ. ನೀರನ್ನು ಭಗವಂತ ಕೊಟ್ಟಿರುವಂತಹದ್ದು. ಮಳೆ ಬರದೆ ಡ್ಯಾಮ್ ತುಂಬಿದೆ, ಯಾರು ನೀರು ಕೊಡಲು ಸಾಧ್ಯ ಹೇಳಿ ಎಂದರು. ಇಂಥದ್ದೆಲ್ಲ ಇದ್ದಾಗ ಹಂಚಿಕೊಂಡು ಬದುಕಬೇಕು. ನಾವು ಕುಡಿಯುತ್ತಿರುವ ನೀರು ಕೂಡ ಹೇಮಾವತಿ ನೀರು. ಹೇಮಾವತಿ ನೀರು ಇರದೇ ಇದ್ರೆ ತುಮಕೂರು ಇರೋದಕ್ಕೆ ಆಗ್ತಿತ್ತಾ? ರೈತರಿಗೆ ಕೆರೆಗಳಿಗೆ ನೀರು ತುಂಬೋದೇ ಇದ್ರೆ ಆಗುತ್ತಾ? ತುಮಕೂರಿಗೆ ಬರುವ ನೀರನ್ನೇ ಸಂಪೂರ್ಣ ಪ್ರಮಾಣದಲ್ಲಿ ಬಳಸಿಕೊಳ್ಳುವುದಕ್ಕೆ ಆಗಲ್ಲ. ನಮ್ಮದು ಮಳೆ ಆಶ್ರಿತ ಭಾಗ ಎಂದರು.
ಲಿಂಕಿಂಗ್ ಕೆನಾಲ್ ವಿಚಾರವಾಗಿ ಸಾಧು ಸಂತರ ಮೇಲೆ ಎಫ್ I R ಮಾಡಿ.
ಐದು ಜನ, ನಾಲ್ಕು ಜನ ಸ್ವಾಮೀಜಿಗಳ ಬಗ್ಗೆ ಹೇಮಾವತಿ
ಇದು ಅದ್ರ ಬಗ್ಗೆ ನಾವು ಮಾತನಾಡುವಂಥದ್ದಲ್ಲ. ಅಂಥವ್ರ ಬಗ್ಗೆ ವಾಪಸ್ ತಂತಾರೆ, ಇವತ್ತ ನಾಳೆ ವಾಪಸ್ ತಂತಾರೆ.
ಯಾಕಂದ್ರೆ ಜಿಲ್ಲೆಗೆ ಕುಡಿಯೋ ನೀರು.
ನೋಡ್ರಿ, ಇದು ನೀರು ರಾಷ್ಟ್ರೀಯ ಸಂಪತ್ತು. ಇದು ನಾವು ಯಾರಿಗೂ ಇಲ್ಲ ಅನ್ನೋಕ್ಕಾಗೋದಿಲ್ಲ, ಕೊಟ್ಟೆ ಕೊಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಇದು ಭಗವಂತ ಕೊಡುವಂತಹ ಒಂದು ನೀರು ಅನ್ನುವಂಥದ್ದು. ನೀರನ್ನು ಮಳೆ ಒಯ್ದೇ ಹೋದರೆ, ಜಾಮ್ ತುಂಬದೇ ಹೋದರೆ ಯಾರು ನೀರು ಕೊಡೋಕ್ಕಾಗುತ್ತೆ ಇಲ್ಲಿನ?
ಯಾರು ಕೂಡ
ಎಲ್ಲ ಇದ್ದಾಗ ಹಂಚಿಕೊಂಡು ಬದುಕಬೇಕಾಗಿರುವಂಥದ್ದು ಮುಖ್ಯ ನೋಡಿ.
ಈ ಪ್ರಕರಣದಲ್ಲಿ ಅಲ್ಲ, ಈ ಪ್ರಕರಣವನ್ನು ಪರಮೇಶ್ವರ್ ವಾಪಸ್ ತಗೋತೀನಿ ಅಂತ ನಿನ್ನೆ ಎಸ್ ಪಿಗೆ ಡೈರೆಕ್ಷನ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಹಾಗೆ ಹೆಚ್ಚಿನದಾಗ ಮಾಡ್ಬೋದು, ಅದು ಮಾಡ್ತಾರೆ. ಅದು ತಕ್ಷಣಕ್ಕೆ ಹಂಗೆ ಮಾಡಿರ್ತಾರೆ, ಹಿಂದೆ ವಾಪಸ್ ತಗೊಂತಾರೆ.
ಸ್ವಾಮೀಜಿ, ಈ ಈ ಕೇಸಲ್ಲಿ ಹೋರಾಟಗಾರರಿಗೆ ತಮ್ಮ ಬೆಂಬಲ ಏನಾದ್ರು ಇದೆಯಾ ರೈತರಿಗೆ?
ಎಲ್ಲರೂ ನೋಡ್ರಿ, ಎಲ್ಲರೂ ಹಂಚ್ಕೊಂಡು ಊಟ ಮಾಡಬೇಕಾಗಿರುವಂಥದ್ದು. ಎಲ್ರಿಗೂ ಬೇಕಾಗಿದೆ ನೀರು, ಯಾರಿಗೆ ಬೇಕಾಗಿಲ್ಲ? ಈಗ ಈಗ ನಾವು ಕುಡಿತಾ ಇರೋ ನೀರು ಹೇಮಾವತಿ ನೀರೇ, ಮಕ್ಳಿಗೆ ಬರೋ ನೀರು ಹೇಮಾವತಿ. ಬೆಂಗ್ ತುಮಕೂರು ಬೆಳೀತಾ ಇದೆ, ಇವತ್ತು ಉಳಿದಿದೆ. ತುಂಬ ಹೇಮಾವತಿ ನೀರು ತುಮಕೂರು ಇರೋಕ್ಕಾಗುತ್ತಾ ನಾವು? ಈಗ ರೈತರು ಕೆರೆಗಳ ನೀರು ತುಂಬ್ದಿರಾಗುತ್ತಾ? ಇದುವರೆಗೂ ಕೂಡ ಎಷ್ಟೋ ಟಿ ಎಮ್ ಸಿ ಇದೆ ನಮ್ಮ ತುಮಕೂರಿಗೆ, ಅದನ್ನೇ ಉಳು ನಾವು ಬಳಸ್ಕೊಳಕ್ಕಾಗಿಲ್ಲ ಇನ್ನೂ. ಅದನ್ನು ಪೂರ್ಣ ಪ್ರಮಾಣದ ಬಳಸ್ಕೊಳಕ್ಕೆ ವ್ಯವಸ್ಥೆ ಆಗಿಲ್ಲ ಇನ್ನು.
ಪೂರ್ಣ ಪ್ರಮಾಣದಲ್ಲಿ ಬರ್ತಾ ಇಲ್ಲ.
ಇವತ್ತು ಅದನ್ನೆಲ್ಲ ಬಳಸ್ಕೊಳ್ಳುವಂಥ ಪ್ರಯತ್ನ ಮಾಡಿ ಉಳಿದ ನೀರನ್ನು ಹೆಚ್ಚಿಗೆ ಬೇರೆಯವ್ರಿಗೂ ಕೊಡುವಂಥ ಒಂದು ಉದಾರತೆಯೂ ಬೇಕಾಗಿರುವಂಥದ್ದು. ಏಕೆಂದರೆ ನಮ್ಮ ಭಾಗ ಎಲ್ಲವೂ ಕೂಡ ಇದು ಮಳೆ ಆಶ್ರಿತವಾಗಿರುವಂಥದ್ದು. ಯಾವುದೇ ನದಿ ಇಲ್ಲವೇ ಇಲ್ಲ ನಮ್ಮಲ್ಲಿ. ಈ ಜಯಮಂಗಲಿ ನದಿ ಇದೆ, ಬೇರೆ ಬೇರೆ, ಆದರೆ ಅವು ಯಾವ ಮಳೆಗಾಲದ ಒಂದು ಸ್ವಲ್ಪ ಹರಿತವೇ ಇದ್ದಂತೆ ಇಲ್ಲ. ಅದರಿಂದ ಎಲ್ಲರೂ ಒಂದು ರೀತಿಯ ಸೌಹಾರ್ದವಾಗಿ ಹೋಗಬೇಕಾಗುತ್ತೆ. ಎಲ್ಲರೂ ಒಟ್ಟಾಗಿ ಹೋದರೆ ಒಳ್ಳೆಯದು ಅದೆಲ್ಲ.
ಈ ವಿಚಾರ ಸರ್ಕಾರಕ್ಕೆ ಏನಾದ್ರು ಸಲಹೆ ಕೊಡ್ತೀರಾ ಸರ್ಕಾರಕ್ಕೆ?
ಏನು ಸರ್ಕಾರ ಇದನ್ನು ಕುಳಿತು ತಜ್ಞರಿಂದ ಎಲ್ಲರಿಗೂ ಹೇಳಿಸಿ ಎಲ್ಲರ ಮನವರಿಕೆ ಮಾಡ್ಕೊಂಡು ಅದನ್ನು ಮುಂದುವರ್ಸ್ಕೊಂಡೋ ಮಾಡೋದೋ ನಿಲ್ಲಿಸೋದೋ ಅವ್ರಿಗೆ ಬಿಟ್ಟಿದ್ದು, ಸರ್ಕಾರಕ್ಕೆ ಬಿಟ್ಟಿರುವಂಥದ್ದು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.